ನಮಸ್ಕಾರ, ನನ್ನ ಹೆಸರು ಶಶಿಕಲಾ ನಾಗೇಶ್ ಅಂತ. ನಾನು ಹಿಂದೆ ಗ್ರಾಮ ಪಂಚಾಯತಿ ಅಧ್ಯಕ್ಷೆಯಾಗಿ ಐದು ವರ್ಷ ಕೆಲಸ ಮಾಡಿದ್ದೀನಿ. ಈಗ ಪ್ರೆಸೆಂಟ್ ಗ್ರಾ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿಯಲ್ಲಿ ವಾರ್ಡ್ ನಂಬರ್ ಹದಿನೇಳರ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದೀನಿ. ಅದು ನಮ್ಮ ಈ ವೇಮಗಲ್ ಕುರುಗಲ್ ಕ್ಷೇತ್ರದಲ್ಲಿ ಚುನಾವಣೆ ಅಂತ ಬಂದಾಗ ಎಮ್ ಎಲ್ ಎ ಅವರಾಗಿರ್ಬೋದು, ಎಮ್ ಎಲ್ ಸಿ ಅವರು ಆಗಿರ್ಬೋದು, ಯಾವುದೇ ಥರ ಆ, ಜಾತಿ ಭೇದ ಭಾವ ಇಲ್ದಿರ ಎಲ್ಲರನ್ನೂ ಒಂದೇ ಥರ ನೋಡಿದ್ದಾರೆ. ಎಲ್ಲರಿಗೂ ಈಕ್ವಲ್ ಆಗಿ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
Equal ಆಗಿ ನೋಡ್ಕೊಂಡು ಬಂದಿದ್ದಾರೆ ಮತ್ತು ಎಲ್ಲರಿಗೂ ಒಂದೇ ಥರ ಸ್ಥಾನ ಕೊಟ್ಟಿದ್ದಾರೆ. ಮತ್ತು ಚುನಾವಣೆಯಲ್ಲೂ ಅಷ್ಟೇ, ಎಲ್ಲಾರನ್ನೂ ಒಂದು ಮೀಟಿಂಗಿಂದ ಇರ್ಬೋದು, ಪ್ರತಿಯೊಂದರಲ್ಲೂ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ, ಒಂದು ಪ್ರಚಾರ ಮಾಡೋದಕ್ಕೆ ಆಗಲಿ, ಯಾವುದೇ ವಿಚಾರವಾಗಿ ಮುಂದೆ ಹೋಗ್ಬೇಕಂದ್ರೆ ಪ್ರತಿಯೊಬ್ಬರನ್ನು ಎಲ್ಲ ಮುಖಂಡರುಗಳನ್ನು ಕರೆದು ಮಾತಾಡಿ ಎಲ್ಲ ಓ ಎಲ್ಲ ಡಿಸಿಷನ್ ತಗೊಂಡೇ ಹೋಗಿದ್ದು. ಯಾವುದೇ ಥರ ಅದರಲ್ಲಿ ಬೇರೆ ಭೇದ ಭಾವ ಅಂತೂ ಮಾಡಲಿಲ್ಲ. ಎಲ್ಲ ಥರ ಸಹಕಾರನೂ ನಮಗೆ ಸ್ಟಾರ್ಟಿಂಗ್ ಪಂಚಾಯತಿದು ಚುನಾವಣೆ ಅನೌನ್ಸ್ ಆದಾಗಿಂದ ಹಿಡಿದು ಮುಗಿಯೋವರೆಗೂ ನಮ್ಗೆ ಎಲ್ಲ ಥರ ಸಹಕಾರ ಕೊಟ್ಟಿದ್ದಾರೆ. ಮತ್ತು ನಮ್ಮ ಈ ಚುನಾವಣೆಯಲ್ಲಿ ಬಂದು ಮೂರು ಜನ ಅಭ್ಯರ್ಥಿಗಳಿದ್ವಿ ದಲಿತರು ಅಂತ. ಬಟ್ ಅದರಲ್ಲಿ ಇವಾಗ ಇಬ್ಬರು ಗೆದ್ದಿದ್ದೀವಿ, ಮತ್ತೆ ಒಬ್ಬರು ಮಾತ್ರ ಅದು ಅವರು ಸ್ವಲ್ಪ ಕಡಿಮೆ ಅಂತರದಲ್ಲೇ ಸೋತಿದ್ದು. ಅದೊಂದು ಸ್ವಲ್ಪ ನಮಗೂ ನಿರಾಸೆ ಆಗಿದೆ. ಆದರೆ ಅವರು ಅದೇ ಹೇಳ್ತಾ ಇರೋದು, ಎಲ್ಲ ವಿಚಾರದಲ್ಲೂ ಜಾತಿ ಭೇದ ಭಾವ ಇಲ್ದ್ರೆ ಎಲ್ಲರನ್ನೂ ಒಂದೇ ಥರ ನೋಡಿದ್ದಾರೆ. ನಮಗೆ ಏನಂದ್ರೆ ಸ್ವಲ್ಪ ಎಲ್ಲರಿಗೂ ಒಳ್ಳೆ ಹುಮ್ಮಸ್ಸಿತ್ತು. ಎಲ್ಲ ಸ್ಟಾರ್ಟಿಂಗಿಂದನೂ ಅವ್ರು ನಮಗೆ ಒಳ್ಳೆ ಓವರ್ ಕಾನ್ಫಿಡೆನ್ಸ್ ಬೂಸ್ಟ್ ಮಾಡಿದ್ರು. ಎಲ್ಲರೂ ಚೆನ್ನಾಗೇ ಒಳ್ಳೆ ಎಜುಕೇಟೆಡ್ಸ್ ಇದ್ರು, ಮತ್ತೆ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗೋ ಥರ ಎಲ್ಲರನ್ನೂ ಒಳ್ಳೆ ಅಭ್ಯರ್ಥಿಗಳನ್ನ ಚ ಸೆಲೆಕ್ಟ್ ಮಾಡಿದ್ರು. ಬಟ್ ಮತದಾನ ಬಾಂಧವರು ಅವ್ರು ಸ್ವಲ್ಪ ಕೈ ಹಿಡ್ದಿಲ್ಲ ಅಂತ ಅನ್ಸುತ್ತೆ. ಕಾಂಗ್ರೆಸ್ ಸರ್ಕಾರದಿಂದ ನಮಗೆ ಎಲ್ಲ ಗ್ಯಾರಂಟಿ, ನಾವು ಎಲ್ಲ ಬಡವ್ರಿಗೆ, ಇವಾಗ ಕಾಂಗ್ರೆಸ್ ಅಂದ್ರೆ ಬಡವ್ರಿಗೆ ಅಂತಾನೆ ಸಹ ಸಹಾಯ ಮಾಡಿದೆ ಮೊದ್ಲಿಂದಾನು ಅಷ್ಟೇ. ಬೇರೆ ಪಕ್ಷಗಳು ಕಂಪೇರ್ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ತುಂಬಾನೇ ಕೆ ಸಹಾಯ ಮಾಡಿಕೊಟ್ಟಿದೆ. ಅದರಲ್ಲಿ ನಾವು ಜನಗಳಿಗೆ ನಾವೆಲ್ಲ ಅರಿವು ಮೂಡಿಸಿದ್ವಿ. ಬಟ್ ಎಲ್ಲೋ ಒಂದ್ ಕಡೆ ಕೆಲವೊಂದು ಅಭ್ಯರ್ಥಿಗಳು ಅದರಲ್ಲಿ ಸೋತಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಹೌದೌದು, ತುಂಬಾ ಆಸೆ ಇಟ್ಕೊಂಡಿದ್ವಿ ನಿಜವಾಗ್ಲೂ. ಅದು ನಾವು ಸುದರ್ಶನ್ ಸರೇ ಇರ್ಬೋದು, ಎಮ್ ಎಲ್ ಸಿ ಅವರಾಗಿರ್ಬೋದು, ಸುದರ್ಶನ್ ಸರ್ ಇದೇ ಊರವರಾಗಿ ಪಟ್ಟಣ ಪಂಚಾಯತಿ ಆಗೋದಕ್ಕೆ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಅದನ್ನ ತುಂಬಾ ಹತ್ರದಿಂದ ನೋಡಿದ್ದೀವಿ. ಮತ್ತೆ ಆ ಚುನಾವಣೆ ನಡೆಯೋದಕ್ಕೂ ಸಹ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ ಅದರಲ್ಲೆಲ್ಲ. ಬಟ್ ಆಗಿದ್ದಿದ್ರೆ ನಾವು ಐದು ವರ್ಷ ಒಂದು ಮಾದರಿ ಪಟ್ಟಣ ಪಂಚಾಯತಿಯಾಗಿ ತಯಾರು ಮಾಡಬೇಕು ಅಂತ ಎಲ್ಲರೂ ಒಂದು ಬ್ಲೂ ಪ್ರಿಂಟ್ ಮಾಡ್ಕೊಂಡಿದ್ವಿ. ಆದ್ರೆ ಜನಗಳು ಎಲ್ಲೋ ಸ್ವಲ್ಪ ಅಭಿವೃದ್ಧಿಗೆ ಸೋತಿಲ್ಲ, ಬೇರೆ ಏನಕ್ಕೋ ಸೋತ್ರು ಅಂತ ನಮ್ಮ ಅಭಿಪ್ರಾಯ.